ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ವೈಟ್ ಹೇರ್ ಪ್ರಾಬ್ಲಮ್ ಇದೆ ಅದು ಅವರಿಗೆ ಇದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನನ್ನು ತೊಗೊಂಡು ಒಂದು ಗ್ಲಾಸಷ್ಟು ನೀರನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿಯೋವರೆಗೂ ನಾವು ಇದನ್ನು ಬಿಸಿ ಮಾಡ್ಕೊಳ್ಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಿಪ್ಸ್ ರೆಮಿಡೀಸೊಂದಿಗೆ ನಾನು ಮತ್ತೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಈ ರೀತಿ ನೀರನ್ನು ನಾವು ಕುದಿಸ್ಕೊಳ್ಬೇಕು. ನಾನಿವತ್ತು ತೋರಿಸ್ತಿರೋ ರೆಮಿಡಿನ ನೀವು ರೆಗ್ಯುಲರ್ ಆಗಿ ವಾರದಲ್ಲಿ ಎರಡು ದಿನ ಉಪಯೋಗಿಸ್ಕೊಳ್ತಾ ಬಂದರೆ ನಿಮಗಿರುವಂಥ ಬಿಳಿ ಕೂದಲಿನ ಸಮಸ್ಯೆ ಒಂದು ತಿಂಗಳಲ್ಲಿ ಆದಷ್ಟು ಕಡಿಮೆ ಆಗ್ತಾ ಬರುತ್ತೆ. ಸೊ ನೀರು ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಚಿಕ್ಕದಾದ ಒಂದು ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೀಡಿಯಮ್ ಹೇರ್ ಇರೋರಿಗೆ ನಾನು ಯೂಸ್ ಮಾಡ್ತಿರೋದ್ರಿಂದ ಒಂದು ನಿಂಬೆ ಹಣ್ಣಿನ ಗಾತ್ರನ ತೊಗೊಂಡಿದ್ದೀನಿ. ನಿಮಗೆ ತುಂಬ ಉದ್ದ ಕೂದಲಿದೆ ಅಂತಂದರೆ ನೀವು ಸ್ವಲ್ಪ ಜಾಸ್ತಿನ ತೊಗೊಳ್ಬೇಕಾಗತ್ತೆ. ಸೊ ನಾನೀಗೇನು ಬಿಸಿ ಮಾಡ್ಕೊಂಡಿದ್ದೆ ನೀರು, ಆ ನೀರನ್ನು ಈ ಹುಣಸೆ ಹಣ್ಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾನು ಒನ್ ಅವರ್ ನೆನೆ ಇಟ್ಕೊಂಡಿದ್ದೆ. ಸೊ ಈ ರೀತಿ ಅದು ಹುಣಸೆ ಹಣ್ಣು ರಸನ ಬಿಟ್ಟಿದೆ. ನಂತರ ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲಿನ ತೊಗೊಂಡು ಆ ಹುಣಸೆ ಹಣ್ಣಿನ ನೀರನ್ನು ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಂತರ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಆ ಪಲ್ಪನ್ನ ನೀಟಾಗಿ ತೊಗೊಳ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಸೊ ಈ ರೀತಿ ನಾನು ಎಲ್ಲದನ್ನು ನೀಟಾಗಿ ಹಿಂಡ್ಕೊಂಡು ಪಲ್ಪನ್ನು ನಾನು ತೊಗೊಂಡಿದ್ದೀನಿ. ಸೊ ಇದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ನುಪ್ಪೂರು ಅವ್ರದ್ದು, ಗೋದ್ರೇಜ್ ಅವ್ರ ನುಪ್ಪೂರು ಅವ್ರದ್ದು ಮೆಹಂದಿನ ಯೂಸ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ಯಾವ ಮೆಹಂದಿ ಬೇಕಾದರೂ ಯೂಸ್ ಮಾಡ್ಬೋದು. ಯಾವ ಮೆಹಂದಿ ಪುಡಿ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತೀರಾ ಆ ಮೆಹಂದಿ ಪುಡಿನ ನೀವಿಲ್ಲಿ ಹಾಕ್ಕೊಳ್ಬೋದು. ಇದನ್ನು ಆದಷ್ಟು ನೀವು ಕಬ್ಬಿಣದ ಬಾಣಲಿನಲ್ಲೇ ಮಾಡಿಕೊಂಡ್ರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ನೋಡಿ, ನಾನು ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಆ ಪಲ್ಪಲ್ಲಿ ನಮಗೆ ಈ ಮೆಹಂದಿ ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಅದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಗಂಟುಗಳಿರೋದ ಇಲ್ದೋರೋ ಹಾಗೆ ನಾವು ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸಲ್ಲಿ ಚೆನ್ನಾಗಿ ಬೀಟ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಿಕ್ಸ್ ಆಗಬೇಕದು, ಎಲ್ಲೂ ಗಂಟುಗಳಿಲ್ಲದೆ ಹಾಗೆ. ಈ ರೀತಿ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದನ್ನು ಚೆನ್ನಾಗಿ ಬೀಟ್ ಮಾಡಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಅದನ್ನು ಚೆನ್ನಾಗಿ ಬೀಟ್ ಮಾಡಿ ನೀಟಾಗಿ ಕಲಿಸ್ಕೊಂಡ ನಂತರ ನಾವಿಲ್ಲಿ ಒಂದು ಪೇಪರ್ನ ಅಥವಾ ಒಂದು ಕವರ್ನ ತೊಗೊಂಡು ಅದನ್ನು ಈ ರೀತಿ ಕಟ್ಟಿಡಬೇಕಾಗತ್ತೆ. ಇದನ್ನು ನಾವು ಏಳರಿಂದ ಎಂಟು ಗಂಟೆಗಳ ಕಾಲ ಬಿಟ್ಟು ನಂತರ ಹಚ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಆ ಕಬ್ಬಿಣದ ಬಾಣಲಿನಲ್ಲಿ ಅದು ಓವರ್ ನೈಟ್ ಇರೋದ್ರಿಂದ ಅದರಿಂದ ತುಂಬ ಎಫೆಕ್ಟಿವ್ ಆಗಿ ನಮಗೆ ರಿಸಲ್ಟ್ ಬರುತ್ತೆ. ಬೇಕಿದ್ದರೆ ನೀವು ಡೇ ಟೈಮಲ್ಲೂ ಕೂಡ ಆರರಿಂದ ಏಳು ಗಂಟೆಗಳ ಕಾಲ ಅಥವಾ ಏಳರಿಂದ ಎಂಟು ಗಂಟೆಗಳ ಕಾಲ ಇದೇ ರೀತಿ ಅದನ್ನು ಬಿಟ್ಟು ಅಪ್ಲೈ ಮಾಡ್ಕೊಳ್ಬೇಕು. ಸೊ ಆದಷ್ಟು ಸಂಜೆ ನೀವು ಕಲಸಿಟ್ಟು ಬೆಳಗ್ಗೆ ಕೂಡ ಅಪ್ಲೈ ಮಾಡ್ಕೊಳ್ಳೋದು ಈಸಿಯಾಗಿರುತ್ತೆ. ನೋಡಿ, ಇವಾಗ ನಾನು ಎಂಟು ಗಂಟೆಗಳ ಕಾಲ ಬಿಟ್ಟಿದ್ದೆ. ನೋಡಿ, ಎಂಟು ಗಂಟೆಗಳ ಕಾಲ ಬಿಟ್ಟಿದ ಮೇಲೆ ಈ ರೀತಿ ಅದು ಕಲರ್ ಆಗಿದೆ. ಮತ್ತು ಇದನ್ನು ನಾನು ನೋಡಿ ತೋರಿಸ್ತಾ ಇದ್ದೀನಿ ಈ ರೀತಿ ಕಪ್ಪಗಾಗಿದೆ ಅಂತೇಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಏಕೆಂದರೆ ನಾವು ಹುಣಸೆ ಹಣ್ಣಿನ ರಸ ಹಾಕಿರೋದ್ರಿಂದ ಅದು ಮೇಲ್ಗಡೆ ಬಿಟ್ಕೊಂಡು ಬಂದಿರುತ್ತೆ. ನೋಡಿ, ಈ ರೀತಿ ಅದನ್ನು ನೀಟಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಈ ರೀತಿ ಮತ್ತೆ ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ನಾವು ಅಪ್ಲೈ ಮಾಡ್ಕೊಳ್ಬೇಕು. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ರೀತಿ ಆಗುತ್ತೆ ಅದು.
ಮತ್ತು ನಾವು ಕಲಸಿದ ಮೇಲೆ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನಾವು ಅದನ್ನು ಹಾಗೆ ಬಿಟ್ಟು ನಂತರ ನಾವು ಚೆನ್ನಾಗಿ ಕೂದಲನ್ನೆಲ್ಲ ಕೂಮ್ ಮಾಡಿಕೊಂಡು ಇದನ್ನು ಅಪ್ಲೈ ಮಾಡ್ಕೋಬೇಕು. ನಾವು ಯಾವುದೇ ಏರ್ ಮೆಹಂದಿ ಅಥವಾ hair dye ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಆಯಿಲ್ನ ನಾವು ಕೈಗೆ ಹಾಕ್ಕೊಂಡು ಮುಖಕ್ಕೆಲ್ಲ ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಸೊ ಅದರಿಂದ ಏನಾಗುತ್ತೆ, ನಮ್ಮ ಸ್ಕಿನ್ಗೆ ಅಥವಾ ಎಲ್ಲಿಗೂ ಆ hair dye ಅಥವಾ ಮೆಹಂದಿ ಅಪ್ಲೈ ಆಗಲ್ಲ. ಸೊ ಅದರದ್ದು ಕಲರ್ ನಮಗೆ ಮುಖದಲ್ಲಾಗಲಿ ಎಲ್ಲಿನೂ ಉಳ್ಕೊಳ್ಳೋದಿಲ್ಲ. ಸೊ ನಾವೇನೇ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಕೋಕೋನಟ್ ಆಯಿಲ್ ಅಥವಾ ವ್ಯಾಸ್ಲಿನ್ ಯಾವುದನ್ನಾದ್ರೂ ಅಪ್ಲೈ ಮಾಡಿಕೊಂಡು ನಾವು ಇದನ್ನು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಮೆಹಂದಿನ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಕೂದಲಿಗೆಲ್ಲ. ಇದನ್ನು ಆದಷ್ಟು ನೀವು ರೂಟಿಂದ ಅಪ್ಲೈ ಮಾಡ್ಕೊಳ್ಳಿ. ಇದು ನಮಗೆ ಒಂದೇ ಸಲ ರಿಸಲ್ಟ್ನ ಕೊಡಲ್ಲ. ಇದನ್ನು ನಾವು ವಾರದಲ್ಲಿ ಎರಡು ಸಲ ಹಾಗೆ ಒಂದು ಎರಡು ತಿಂಗಳವರೆಗೂ ನಾವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಬಂದರೆ ನಮಗಿರುವಂಥ ಗ್ರೇ hair ಅಥವಾ ವೈಟ್ hair ಎಲ್ಲ ನಮಗೆ ಕಂಪ್ಲೀಟಾಗಿ ಕಪ್ಪಗಾಗುತ್ತೆ. ಈ ರೀತಿ ನಾವು ಎಲ್ಲ ಕೂದಲಿಗೂ ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿಕೊಂಡು ಇದನ್ನು ನಾವು ತ್ರೀ ಅವರ್ಸ್ ಒಣಗೋದಿಕ್ಕೆ ಬಿಡಬೇಕು. ತ್ರೀ ಅವರ್ಸ್ ಒಣಗೋದಿಕ್ಕೆ ಬಿಟ್ಟ ನಂತರ ನಾವು ಪ್ಲೇನ್ ವಾಟರಲ್ಲಿ ವಾಶ್ ಮಾಡಬೇಕು. ಬಿಸಿ ನೀರಿನಲ್ಲಿ ಪ್ಲೇನ್ ವಾಟರಲ್ಲಿ ವಾಶ್ ಮಾಡಬೇಕು. ಯಾವುದೇ ಶಾಂಪೂನ ನಾವು ಯೂಸ್ ಮಾಡಬಾರ್ದು. ಅದು ಕೂದಲು ಡ್ರೈ ಆದಮೇಲೆ ನಾವು ಒಂದು ದಿನ ಆಯಿಲ್ನ ಹಾಕಿ ನಂತರ ನಾವು ಶಾಂಪೂನ ಯೂಸ್ ಮಾಡಬೇಕು. ಆಗ ನಮಗೆ ಎಫೆಕ್ಟಿವ್ ರಿಸಲ್ಟ್ ಸಿಗುತ್ತೆ. ನನ್ನ ಕೈನ ನೋಡ್ತಾ ಇದ್ದೀರಲ್ವ, ಆಲ್ರೆಡಿ ಎಷ್ಟು ಬ್ರೌನ್ ಆಗಿದೆ ಅಂಥೇಳಿ. Thank you.